ವೀಕ್ಷಕರೇ ನಮಸ್ತೆ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ಚಿತ್ರರಂಗದಲ್ಲಿ ಸುಮಾರು ಐದಾರು ದಶಕಗಳಿಂದ ನಟಿಸುತ್ತಾ ಬಂದಿರೋ ಹಿರಿಯ ನಟಿ lakshmi Kannada, Telugu, Tamil, Malayalam ಹಾಗೂ ಹಿಂದಿಯಲ್ಲಿ ನಟಿಸಿದ್ರು. ಎಲ್ಲ ಭಾಷೆಯ ಸಿನಿ ಪ್ರಿಯರು ಈಕೆಯನ್ನ ಜೂಲಿ lakshmi ಎಂದೇ ಗುರುತಿಸುತ್ತಾರೆ. lakshmi ಕಾಲಿಟ್ಟು ಬಣ್ಣ ಹಚ್ಚಿದ ಎಲ್ಲ ಭಾಷೆಯಲ್ಲೂ ಸ್ಟಾರ್ ಆಗಿ ಹೊರಹೊಮ್ಮಿದ್ರು. lakshmi ಎಂಬತ್ತರ ದಶಕದಲ್ಲಿ ಬೇಡಿಕೆಯ ನಟಿಯಾಗಿ ಹೊರಹೊಮ್ಮಿದ್ರು. ಅದರಲ್ಲೂ ಜೂಲಿ ಸಿನಿಮಾ ರಿಲೀಸ್ ಆದ ಬಳಿಕವಂತೂ ಲಕ್ಷ್ಮಿಗೆ ಮತ್ತಷ್ಟು ಬೇಡಿಕೆ ಹೆಚ್ಚಾಗಿತ್ತು. ಅದರಲ್ಲೂ ಹಿಂದಿಯಲ್ಲಿ ಬೋಲ್ಡ್ ಪಾತ್ರಗಳಲ್ಲಿ ನಟಿಸುವುದಕ್ಕೆ ಹೆಚ್ಚು ಆಫರ್ಗಳು ಬಂದಿದ್ವು. ಆದರೆ ಅದಾಗಲೇ ಜೂಲಿ lakshmi ಅಂತಲೇ ಫೇಮಸ್ ಆಗಿದ್ದ ನಟಿಗೆ ದಕ್ಷಿಣ ಭಾರತದ ಸಿನಿಮಾಗಳಲ್ಲೇ ಒಳ್ಳೊಳ್ಳೆ ಆಫರ್ಗಳು ಬಂದಿದ್ವು. ಹೀಗಾಗಿ ಹಿಂದಿ ಭಾಷೆಯ ಸಿನಿಮಾಗಳಲ್ಲಿ ನಟಿಸುವುದಕ್ಕೆ ಒಲ್ಲೆ ಎಂದಿದ್ರು lakshmi. ಹಿರಿಯ ನಟಿ ಲಕ್ಷ್ಮಿಗೆ ಕನ್ನಡವೂ ಸೇರಿದಂತೆ ತೆಲುಗು, ತಮಿಳು ಹಾಗೂ ಮಲಯಾಳಂ ಭಾಷೆಯ ಸಿನಿಮಾಗಳಲ್ಲಿ ಆಫರ್ಗಳ ಮೇಲೆ ಆಫರ್ ಬರುತ್ತಿದ್ವು. ಇವರು ನಟಿಸಿದ ಬಹುತೇಕ ಸಿನಿಮಾಗಳು ಗೆದ್ದಿವೆ. ಹೀಗಾಗಿ ಎಂಬತ್ತು ಹಾಗೂ ತೊಂಬತ್ತರ ದಶಕದಲ್ಲಿ lakshmi ನಟಿಸಿದ ಸಿನಿಮಾಗಳು ಸಕ್ಸಸ್ ಕಂಡಿವೆ. ಹೀಗಾಗಿ lakshmi ಸಿನಿಮಾ ರಂಗದಲ್ಲಿ ಯಾರಿಗೂ ಸಿಗದ ಯಶಸ್ಸು ಸಿಕ್ಕಿತ್ತು. ಆದರೆ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ಸೋತಿದ್ರು. ನಟಿ ಲಕ್ಷ್ಮಿಗೆ ಚಿತ್ರರಂಗ ಹೊಸದೇನೂ ಆಗಿರಲಿಲ್ಲ. ಅದಾಗಲೇ ಲಕ್ಷ್ಮಿಯವರ ತಂದೆ ತಾಯಿ ಕೂಡ ಸಿನಿಮಾ ಕ್ಷೇತ್ರದಲ್ಲೇ ಇದ್ದರು. ಹೀಗಾಗಿ ಸಿನಿಮಾ ರಂಗಕ್ಕೆ ಬಹುಬೇಗನೆ ಎಂಟ್ರಿ ಕೊಟ್ಟಿದ್ದರು lakshmi. ಹೀಗಾಗಿ lakshmi ಚಿತ್ರರಂಗಕ್ಕೆ ಕಾಲಿಟ್ಟು ಯಶಸ್ಸು ಕಾಣುತ್ತಿದ್ದಂತೆ ಭಾಸ್ಕರನ್ ಎಂಬುವವರ ಜೊತೆ ಮದುವೆ ಮಾಡಿದ್ದರು. ಇವರಿಗೆ ಐಶ್ವರ್ಯ ಎಂಬ ಮಗಳು ಕೂಡ ಜನಿಸಿದ್ದರು. ಆಕೆ ಕೂಡ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ. ಆದರೆ lakshmi ಹಾಗೂ ಭಾಸ್ಕರನ್ ನಡುವೆ ಉತ್ತಮ ಬಾಂಧವ್ಯ ಮುಂದುವರಿಯಲಿಲ್ಲ. ಹೀಗಾಗಿ lakshmi ವಿಚ್ಛೇದನಕ್ಕೆ ಮುಂದಾಗಿದ್ರು. ಇದಾದ ಕೆಲವೇ ವರ್ಷಗಳಲ್ಲಿ ಮಲಯಾಳಂ ಚಿತ್ರರಂಗದ ನಟ ಕಮ್ ನಿರ್ದೇಶಕ ಮೋಹನ್ ಶರ್ಮಾ ಎಂಬುವವರ ಜೊತೆ ಪ್ರೀತಿ ಹುಟ್ಟಿತ್ತು. ಅವರನ್ನ ಮದುವೆಯಾದರು. ಇದು ಅವರ ಎರಡನೇ ಮದುವೆಯಾಗಿತ್ತು. ಈ ಬಗ್ಗೆ ಮೋಹನ್ ಶರ್ಮಾ ಸಹ ಪ್ರತಿಕ್ರಿಯಿಸಿದ್ದು, ಹೋಟೆಲ್ನಲ್ಲಿಯೇ ಕುಂಕುಮ ಇಟ್ಟು ಮದುವೆ, ಅಲ್ಲೇ ಫಸ್ಟ್ ನೈಟ್ ಆಗಿತ್ತು ಎಂದು ಹೇಳಿಕೆ ಕೊಟ್ಟು ಹಲ್ಚಲೆಬ್ಬಿಸಿದ್ರು. ಜೂಲಿ lakshmi ಹಾಗೂ ಮೋಹನ್ ಶರ್ಮಾ ಮದುವೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಡೆದಿತ್ತು. ಆದರೆ ಐದೇ ವರ್ಷಗಳಲ್ಲಿ ಈ ಮದುವೆ ಕೂಡ ಮುರಿದು ಬಿದ್ದಿತ್ತು. ವಿಚಿತ್ರ ಅಂದ್ರೆ ಭಾಸ್ಕರನ್ ಜೊತೆಗಿನ ಮೊದಲನೇ ಮದುವೆ ಕೂಡ ಐದು ವರ್ಷಗಳ ಅಂತರದಲ್ಲೇ ಮುರಿದು ಬಿದ್ದಿತ್ತು. ಬಳಿಕ ಸಿನಿಮಾಗಳ ಕಡೆಗೆ ಹೆಚ್ಚು ಗಮನ ಹರಿಸಿದರು. ಇತ್ತ ಮಗಳು ಐಶ್ವರ್ಯ ಬೆಳೆಯುತ್ತಾ ಇದ್ರು. ಮಗಳು ಐಶ್ವರ್ಯಾಗೆ ಹದಿನಾರು ವರ್ಷವಿರುವಾಗಲೇ lakshmi ಮತ್ತೊಂದು ಮದುವೆಯಾಗುವುದಕ್ಕೆ ನಿರ್ಧರಿಸಿದ್ದರು. ಆಗ ಮಗಳು ಐಶ್ವರ್ಯ ವಿರೋಧ ವ್ಯಕ್ತಪಡಿಸಿದ್ದರು. ಅದರ ಹೊರತಾಗಿಯೂ lakshmi ಮೂರನೇ ಬಾರಿಗೆ ತಮಿಳು ಚಿತ್ರರಂಗದ ನಟ ಹಾಗೂ ನಿರ್ದೇಶಕ ಶಿವಚಂದ್ರನ್ ಎಂಬುವರನ್ನ ಮದುವೆಯಾದರು ಎಂದು ವರದಿಯಾಗಿದೆ. ಇದೇ ಕಾರಣಕ್ಕೆ ಪುತ್ರಿ ಐಶ್ವರ್ಯ ತಾಯಿಯನ್ನ ವಿರೋಧಿಸುತ್ತಾರೆ ಎನ್ನಲಾಗಿತ್ತು. ಎರಡು ಸಾವಿರನೇ ಇಸವಿಯಲ್ಲಿ lakshmi ಹಾಗೂ ಶಿವಚಂದ್ರನ್ ಇಬ್ಬರು ಸಂಯುಕ್ತ ಎಂಬ ಹೆಣ್ಣು ಮಗಳನ್ನ ದತ್ತು ಪಡೆದಿದ್ದಾರೆ.